ಮತ್ತು ಎರಡನೇದಾಗಿ ಇಡೀ ವಾರ್ಡ್ಗಳಲ್ಲಿ ನಾವು ಬೇರೆ ಎಸ್ ಬೇರೆ ಸರ್ಕಾರದ ಗ್ರ್ಯಾಂಟ್ಗಳು ಕಮ್ಮಿ ಬಂದ ಪಕ್ಷದಲ್ಲಿ ವಾರ್ಡ್ಗಳಲ್ಲಿ ಅಭಿವೃದ್ಧಿ ಆಗೋದಿಲ್ಲ ಅಂತಿತ್ತು. ಅಭಿವೃದ್ಧಿ ಮಾಡಲಿಕ್ಕೆ ಏನು ಮಾಡ್ಬೋದು ಅಂತ 2023ರಲ್ಲಿ ಒಂದು ನಿರ್ಣಯ ತೊಗೊಂಡಿದ್ವಿ. 23ರಲ್ಲಿ ಏನು ನಿರ್ಣಯ ತೊಗೊಂಡಿದ್ವಿ ಅಂತ ಹೇಳಿದರೆ, ವಾಟರ್ ಫಂಡಲ್ಲಿ ನಮ್ಮ ಹತ್ರ ತುಂಬ ಇದೆ ನಮಗೆ. ಯಾಕಂದರೆ ನಾವು ನಮ್ಮ ಅಮೌಂಟ್ ಅದು ಖಾಲಿನೇ ಆಗೋದಿಲ್ಲ. 24x7 ಬಂದಮೇಲೆ ಒಂದು ವಾರ್ಷಿಕ 1 ಕೋಟಿಯಷ್ಟು ನಾವು ಅದನ್ನು ಗಳಿಸ್ತಾ ಇದ್ದೀವಿ. ಆ ಅಮೌಂಟ್ ನಮ್ಮಲ್ಲಿ ಯಾವಾಗಲೂ ರಿಸರ್ವ್ ಇರ್ತಿತ್ತು. ಈಗ ಪ್ರೆಸೆಂಟ್ ಸಹ ನಮ್ಮಲ್ಲಿ ಏನಂತ ಹೇಳಿದರೆ 2 ಕೋಟಿ 72 ಲಕ್ಷ ನಮ್ಮ ಹೆಡ್ಡಲ್ಲಿದೆ, ವಾಟರ್ ಫಂಡ್ ಹೆಡ್ಡಲ್ಲಿ. ಅದನ್ನು ನಾವು ಬೇರೆ ಇದಕ್ಕೆ ಬಳಸ್ಕೊಳ್ಳಿಕ್ಕಾಗಲ್ಲ, ಬರೇ ನಾವು ವಾಟರ್ ರಿಲೇಟೆಡ್ ಇದಕ್ಕೆ ಬಳಸ್ಕೋಬೇಕಾಗ್ತದೆ. ಕೆಲವು ಟೈಮಲ್ಲಿ SFC ಬಂದಾಗಿರ್ಬೋದು, ಅಕಸ್ಮಾತು 15 ಫೈನಾನ್ಸ್ ಬಂದಾಗಿರ್ಬೋದು. ಅದರಲ್ಲೂ ಸಹ ಕ್ರಿಯೋಜನೆಗಳಲ್ಲಿ ಏನಂತ ಹೇಳಿದ್ರೆ ಕಂಡೀಷನ್ಸ್ ಇರ್ತದೆ, ಇಷ್ಟು ಪರ್ಸೆಂಟ್ ನೀವು ವಾಟರ್ ರಿಲೇಟೆಡ್ ಬಳಸಿ ಅಂತೇಳಿ. ಆವಾಗ ನಾವು ಈ ವೆಚ್ಚಗಳು ನಮಗೆ ಜಾಸ್ತಿ ಹೆಚ್ಚಿನ ಪಕ್ಷ ಬೇರೆ ಇದಕ್ಕೆ ನಾವು ಬಳಸ್ಕೊಳ್ಳಿಕ್ಕೆ ನಮಗೆ ಏನು ನಮಗೆ ಸೇವಿಂಗ್ಸೇ ಆಗಿ ಉಳಿತಾಯ ಇತ್ತು. ಇದನ್ನು ಡೆವಲಪ್ಮೆಂಟಿಗೆ ವರ್ಷಕ್ಕೆ ಹಾಕಬೇಕು ಅನ್ನೋ ಕಾರಣಕ್ಕೆ 23ಕ್ಕೊಂದು ನಾವು ಪ್ರಪೋಸಲನ್ನು ಕಳಿಸಿದ್ವಿ. ಆ 23ಕ್ಕನ್ನು ಕಳಿಸಿದ ಪ್ರಪೋಸಲನ್ನು ಫಾಲೋಅಪ್ ಮಾಡಿ ಈಗ ಅದೂ ಸಹ ನೀವು ಪಟ್ಟಣದ ವಿವಿಧ ಕಾಮಗಾರಿಗಳಿಗೆ ಬಳಸ್ಕೊಳ್ಳಿಕ್ಕೆ ಸರ್ಕಾರ DMAಯಿಂದ ಮತ್ತು ಅನುಮೋದನೆ ಕೊಟ್ಟಿರುವಂಥದ್ದು. ಈ ಎರಡು ಪ್ರಮುಖ ಏನು ಆರ್ಡರ್ಸ್ಗಳು DMA ಮುಖಾಂತರವಾಗಿ ಬಂದಿರುವಂಥದ್ದು. ಇದಕ್ಕೆ ಮುಖ್ಯವಾಗಿ ನಮ್ಮ ಪೌರಾಡಳಿತ ಸಚಿವರಾದಂತಹ ರಹೀಂ ಖಾನ್ ಅವರ ಆಪ್ತ ಕಾರ್ಯದರ್ಶಿಗಳು ಸಹ ತುಂಬ ದೊಡ್ಡ ಮಟ್ಟದ ಸಹಾಯ ಮಾಡಿರುವಂಥದ್ದು. ಅದ್ರ ಜೊತೆಯಲ್ಲಿ ನಮ್ಮ ಮಧು ಬಂಗಾರಪ್ಪ ಸರ್ ತುಂಬ ಸಹಾಯ ಮಾಡಿರುವಂಥದ್ದು. ಮತ್ತು ನಮ್ಮ ಸ್ಥಳೀಯ ನಾಯಕರುಗಳು ಕೂಡ ಅಷ್ಟೇ, ಕೆಲವು ಸಂದರ್ಭಗಳಲ್ಲಿ ಅವ್ರ ಲೆಟರ್ಗಳು ನಮ್ಗೆ ಅವಶ್ಯಕತೆ ಬೀಳ್ತದೆ, ಆವಾಗಲೂ ಸಹ ಸಹಾಯ ಮಾಡಿರುವಂಥದ್ದು. ಎಲ್ಲ ಕಾರಣದಿಂದಾಗಿ ಈ ಎರಡು ದೊಡ್ಡ ಯೋಜನೆಗಳಿಗೆ ಪ್ರಮುಖವಾಗಿ ನಾವು ಇಂಪ್ಲಿಮೆಂಟ್ ಮಾಡಲಿಕ್ಕೆ ನಮಗೀಗ ಪ್ರಾರಂಭ ಮಾಡ್ತಾ ಇದ್ದೇವೆ. ಮತ್ತು ವಿಶೇಷವಾಗಿ ಇದು ಎರಡೂ ಸಹ ಈಗ ಒಂದು 15 ಒಂದು ಅಮೌಂಟ್ ಅಂತ ಹೇಳಿದರೆ ಇದು 1 ಕೋಟಿ 20 ಲಕ್ಷ ಬಂದಿದ್ದು ಸುಮಾರು ಒಂದು 15-20 ದಿವಸ ಆಗಿದೆ. ಅದು ನಾನು ಪ್ರೊಸೆಸ್ ಏನು ಫಾಲೋಅಪ್ಪಲ್ಲಿ ಪ್ರೊಸೆಸ್ ಅಲ್ಲ, ವಾಟ್ರ್ ಹೆಡ್ಡಿಂದ 1 ಕೋಟಿ 20 ಲಕ್ಷ ಏನು ಬಂದಿತ್ತು ಅದು ಎಲ್ಲ ವಾರ್ಡ್ಗಳಿಗೆ ಡೆವಲಪ್ಮೆಂಟ್ ಮಾಡ್ಕೊಳ್ಳಿಕ್ಕೆ ಅವಕಾಶ, ನಾವು ಹೆಡ್ ಚೇಂಜ್ ಮಾಡ್ಕೊಂಡು ನಾವು ವರ್ಕ್ ತೊಗೊಳ್ಳಿಕ್ಕೆ ಅವಕಾಶ ಇರುವಂಥದ್ದು.
ಯಾವುದು ವಾಟ್ರಿಗೆ ಸಂಬಂಧಪಟ್ಟ?
ಅದೀಗ ನಾವು ಜಿಲ್ಲಾಧಿಕಾರಿಗಳಿಗೆ ನಾವು ಅದನ್ನು ಟೆಕ್ನಿಕಲ್ ಅನುಮೋದನೆ ಕಳಿಸಿರುವಂಥದ್ದು, ಅದು ಸಹ ಸ್ಯಾಂಕ್ಷನ್ ಆಗಿ ಬಂದಿದೆ. ಅದು 3-4 ದಿವಸದಲ್ಲಿ ಅದನ್ನು ಸಹ ಟೆಂಡರ್ ಮಾಡ್ತಾಯಿದ್ವಿ.
1 ಕೋಟಿ 20 ಲಕ್ಷನ ಎಲ್ಲ ವಾರ್ಡ್ ಕೌನ್ಸಿಲರಿಗೆ ಸಮಾನವಾಗಿ ಹಂಚ್ತೀರಾ?
1 ಕೋಟಿ 7-7 ಲಕ್ಷ, 15 ಕೌನ್ಸಿಲ್ಗಳಿಗೆ 7-7 ಲಕ್ಷ, ನಾಮಿನೇಷನ್ ಮೆಂಬರ್ಸ್ಗಳಿಗೆ ಒಂದು 3-3 ಲಕ್ಷ ಅವರು ವಿವೇಚನೆ ಕೊಡುವಂಥದ್ದನ್ನು ಮಾಡಿ ಈಗ ಪ್ರಪೋಸಲ್ ಕೊಟ್ಟಾಗಿದೆ.
ಹಾಂ.
ಈಗ ಅದು ಒಂದು ವಾರದಲ್ಲಿ ಟೆಂಡರ್ ಮಾಡ್ತೇವೆ. ಅದು ಎಷ್ಟು 1 ಕೋಟಿ 20 ಲಕ್ಷ. ಈ 80 ಲಕ್ಷ ಪ್ರೊಸೆಸ್ಸಿಗೆ ಯಾಕಂದ್ರೆ ನಾವು ಮಾಡೋದ್ರಿಂದ ಒಂದು ಸತಿ ನಾವು ಔಟ್ಡೌನ್ ಆಡಿಟರ್ ಮಾಡ್ಬೇಕಂತ ತೀರ್ಮಾನ ಮಾಡ್ಕೊಂಡಿದ್ರಿಂದ ಅದು ಸಾಧಕ ಬಾಧಕಗಳು ನೋಡಿಕೊಂಡು ಆ ಪ್ಲಾನ್ಗಳನ್ನು ಹೆಂಗಿರಬೇಕು, ಯಾಕಂದರೆ ಇನ್ ಫ್ಯೂಚರ್ ನಮಗೆ ಅದು ಎಷ್ಟು ಸುಂದರವಾಗಿ ಕಾಣಬೇಕು ನಾವು ಎಲಿವೇಷನ್ಗೆ ಸಂಬಂಧಪಟ್ಟಂಗೆ ಅದಕ್ಕೂ ಸಹ ನಾವೀಗ ತಯಾರಿ ಮಾಡ್ಕೊಂಡಿರುವಂಥದ್ದು. ಅದು ಜಾಸ್ತಿ ಅಂದರೆ ಒಂದು 15 ದಿವಸ 20 ದಿವಸ ಟೆಂಡರ್ ಮಾಡುವಂಥದ್ದು. ಯಾಕಂದರೆ ಅದನ್ನು ಮತ್ತೆ ರಿಪೀಟಾಗಿ ನಾವು ಅದನ್ನು
ಅಲ್ಲ, ಅದಕ್ಕೊಬ್ಬರು ಆರ್ಕಿಟೆಕ್ಟ್ ಬೇಡವಾ?
ಅದೇ ಫಾಲೋಅಪ್ ಮಾಡ್ತಾಯಿದ್ವಿ. ಅದನ್ನು ಫಾಲೋಅಪ್ ಮಾಡಿಕೊಂಡು ಕೆಲವು ಡಿಸೈನ್ಗಳನ್ನು ತರಿಸ್ಲಿಕ್ಕೆ ಹೇಳಿದ್ದೀವಿ, ಅದೆಲ್ಲವೂ ಆಗ್ತದೆ. ಸೊ ಅದೇ ಒಂದು 15-20 ದಿವಸದಲ್ಲಿ ಅದು ಪ್ರೊಸೆಸ್ಸನ್ನು ಕಂಪ್ಲೀಟ್ ಮಾಡುವಂಥ ಯೋಜನೆಗಳಿದೆ. ಈ ಎರಡು ಯೋಜನೆಗಳಿಗೂ ನಾವು ಅದನ್ನು ರೀಸೆಂಟಾಗಿ ಟೆಂಡರ್ ಕರಿತೇವೆ. ಮತ್ತು ಪ್ರಮುಖವಾಗಿ ಇಡೀ ಬಜೆಟಲ್ಲಿ ತೋರಿಸಿದಂತಹ ಸಾಕಷ್ಟು ನಾವು ಇದ್ರ ಜೊತೆಯಲ್ಲಿ ಬಜೆಟಲ್ಲಿ ನಾವು ಏನೇ ಹೇಳ್ಕೊಂಡಿದ್ವಿ ಅಂದರೆ, ವಾಲಿಬಾಲ್ ಕೋರ್ಟನ್ನು ನಮ್ಮ ತೀರ್ಥಹಳ್ಳಿ ನಾವು ಫೆಡ್ಲೇಟ್ ಮಾಡ್ತೀವಿ ಅಂತ ಹೇಳಿದ್ವಿ. ವಾಲಿಬಾಲ್ ಕೋರ್ಟನ್ನು ಅದು ಫೆಡ್ಲೇಟ್ ಮಾಡ್ತೀವಿ ಅಂತ ಈಗ ನಾವು ಪ್ರೋಸೆಸ್ ಆಗಿ 4 ತಿಂಗಳಾಗಿರೋದು ಅಷ್ಟೇ. ಈಗ ನಾವು ಬಜೆಟಾಗಿ ಕಂಪ್ಲೀಟ್ ಪ್ರೋಸೆಸ್ ಫಿನಿಶ್ ಆಗಿದೆ. ಅವನು ಕಂಬನೂ ತಂದು ಹಾಕೋಣಾಗಿದೆ. ಮಳೆ ಅದು ಸಾಯಿಲ್ ವೀಕ್ ಇರ್ತದೆ ಅನ್ನೋ ಕಾರಣಕ್ಕಾಗಿ ಅದನ್ನು ಈಗ ಹಾಕ್ಲಿಕ್ಕೆ ಆಗ್ತಾ ಇಲ್ಲ. ಅದು ಸಹ ವಾಲಿಬಾಲ್ ಕೋರ್ಟು ಸಹ ಈಗ ಮಳೆ ಬಿಟ್ಟರೆ ಅದು ಒಂದು 15 ದಿವಸದಲ್ಲಿ ಇಂಪ್ಲಿಮೆಂಟ್ ಆಗುವಂಥದ್ದು. ಮತ್ತು ವಿಶೇಷವಾಗಿ ನಾವು ನಿನ್ನೆ ಹೋಗಿದ್ವಿ.
ವಾಲಿಬಾಲ್ ಕೋರ್ಟ್ ಜಾಗ ಯಾರ್ದು?
ಮುನ್ಸಿಪಾಲ್ಟಿ ಜಾಗ. ಅವಾಗಿಂದ ವಿಶಾಖ ಕೊಟ್ಟಿದ್ವಿ.